ಆಯ್ತು ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಏನು ನಮ್ಮ ತಾಯಲೂರು ಹೋಬಳಿಯ ಎಲ್ಲ ಜನತೆಗೆ ಒಂದು ಶುಭ ಸುದ್ದಿ ಅಂತ ಹೇಳ್ಬೋದು. ಏನಂತಂದರೆ, ಸುಮಾರು ದಿವಸಗಳಿಂದ ಈ ಕನಸು ಹಂಗೆ ಇದ್ದೋಗಿತ್ತು, ನನಸಾಗಿರಲಿಲ್ಲ. ಇವತ್ತು ನಾನು ಬಂದಾಗ ಕೂಡ ನಿಮ್ಗೊಂದು ಮಾತು ಕೊಟ್ಟಿದ್ದೆ, ನಾನು ಬಂದ ನೆಕ್ಸ್ಟ್ ದಿವಸನೇ ಸೆಕೆಂಡ್ ದಿವಸ ನಿಮ್ಗೆ ರೋಡ್ ಮಾಡಿಕೊಡ್ತೆ ಅಂತ ಪ್ಯಾಚೆಲ್ಲ ಆ 3 ಕಿಲೋಮೀಟರ್ 4 ಕಿಲೋಮೀಟರ್ ಕಂಪ್ಲೀಟ್ ಮಾಡಿಕೊಟ್ಟೆ. ಇವತ್ತೊಂದು ಶುಭ ಸುದ್ದಿ ಏನಂತಂದರೆ, ಇವತ್ತು ಮುಳುಬಾಗಲ ಒಂದು ಹೈವೇಯಿಂದ ಹಿಡಿದು ಸುಂಡ್ರಪಾಳ್ಯ ನಮ್ಮ ಬಾರ್ಡ್ರ್ವರೆಗೂ ಇವತ್ತು ಸುಸಜ್ಜಿತಕ್ಕಂಥ ಒಂದು 13.5 ಕೋಟಿ ರೂಪಾಯಿಗಳಲ್ಲಿ ನಾಳೆಯಿಂದನೇ ಒಂದು ವ್ಯವಸ್ಥೆ ಸ್ಟಾರ್ಟ್ ಆಗ್ತಾ ಇದೆ. ಅತ್ಯುನ್ನತವಾದ ರೋಡು. ಇವತ್ತು ನಾನು ಬಂದಾಗಿಂದ KBLP road ತುಂಬ ಅಧ್ವಾನಾಗಿತ್ತು. ಅದೊಂದು 13 ಕೋಟಿದಲ್ಲಿ ತುಂಬ ದೊಡ್ಡ ಮಟ್ಟಕ್ಕೆ ರೋಡ್ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ. ಪುಂಗ್ನೂರು ರೋಡು ವ್ಯವಸ್ಥೆ ಹದಗಟ್ಟಿತ್ತು, ಅದನ್ನು ವ್ಯವಸ್ಥೆ ಮಾಡಿದ್ದೀನಿ. ಈಗ ನೆಕ್ಸ್ಟ್ ಬಂದು ತಾಯಲೂರು ರೋಡು ಇವತ್ತು ನಾಳೆಯಿಂದ ವರ್ಕ್ ಸ್ಟಾರ್ಟ್ ಆಗ್ತದೆ. ನೆಕ್ಸ್ಟ್ 15 ದಿವಸ ಆದಮೇಲೆ KGF road, ಅಂದರೆ ಮುಳುಬಾಗಲಿಗೆ ಟೌನ್ ಬರಬೇಕಾದ್ರೆ ಹಳ್ಳಿಗಾಡು ಪ್ರದೇಶದಿಂದ ಎಲ್ಲ ಜನ ಬೈಕೊಂಬತ್ತಾಯಿದ್ರು. ಆದರೆ ನಾನು ಬಂದಿದ್ದ ತಕ್ಷಣ ಸುಮಾರು ಒಂದು 75-80 ಕೋಟಿದಲ್ಲಿ ಎಲ್ಲ ರೋಡ್ಗಳು ಕಂಪ್ಲೀಟ್ ಮಾಡಿದ್ದೀನಿ. ಹೈವೇ ಬರ್ತಕ್ಕಂಥ ಸ್ಟೇಟ್ ಹೈವೇಗಳೆಲ್ಲ ಕಂಪ್ಲೀಟ್ ಮಾಡಿದ್ದೀನಿ. ಇದು ನ್ಯಾಷನಲ್ ಹೈವೇಯಿಂದ ಬರ್ತಕ್ಕಂಥ ರೋಡು ಮುಳುಬಾಗಲಿಂದ ಅಪ್ ಟು ಸುಂಡ್ರಪಾಳ್ಯ ತನಕ ಏನು ದೊಡ್ಡದ ಮಟ್ಟಕ್ಕೆ ಒಂದು ರೋಡು ವ್ಯವಸ್ಥೆ ಆಗಿದೆ. ಸುಂಡ್ರಪಾಳ್ಯದಿಂದ ಮತ್ತೆ ಇದಕ್ಕೆ ಏನು ನೈಸ್ ರೋಡ್ಗೆ ನಮ್ಮ ರೂಪಮ್ಮನವ್ರದ್ದು ರೋಡ್ ವ್ಯವಸ್ಥೆ ಆಗಿದೆ. ಅವರು ನಾಳೆಯಿಂದನೇ ಪೂಜೆ ಸ್ಟಾರ್ಟ್ ಆಗ್ತದೆ, ಅವ್ರದ್ದು ವರ್ಕ್ ಸ್ಟಾರ್ಟ್ ಆಗ್ತದೆ. ಇವತ್ತೇನು ನಮ್ಮ ಕನಸು ನನಸಾಗ್ಲಿಕ್ಕೆ ತಕ್ಕಂಥ ವ್ಯವಸ್ಥೆ ನಾನು ಬರ್ತಾ ಇದೆ. ಯಾರೇ ಟೌನ್ಗೆ ಬರಬೇಕಾದ್ರೂ ಹಳ್ಳಿಗಾಡಲ್ಲಿ ಗಾಡಿ ಬಿಟ್ಟಾಗ ನಾಳೆಯಿಂದ ಆ ಒಂದು ವ್ಯವಸ್ಥೆ ಬರೋದಿಲ್ಲ. ಖಂಡಿತವಾಗ್ಲೂ ಸೆಂಟ್ರಲ್ ಗೌರ್ಮೆಂಟ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಬಹುಶಃ ಸ್ಟೇಟ್ ಗೌರ್ಮೆಂಟ್ ನಮ್ಮ ನೋವನ್ನು ಅರ್ಥ ಮಾಡ್ಕೊಳಕ್ಕಾಗ್ತಾ ಇಲ್ಲ, ಇದು ಸೆಂಟ್ರಲ್ ಗೌರ್ಮೆಂಟ್ ನಮ್ಮ ನೋವು ಅರ್ಥ ಮಾಡಿಕೊಂಡು ನನಗೆ ಸ್ಪಂದಿಸ್ತಾ ಇರೋದ್ರಿಂದ ವಿಶೇಷವಾಗಿ ನಮ್ಮ ತಾಯಲೂರು ಹೋಬಳಿ ಜನತೆ ಕಡೆಯಿಂದ ನಿಮಗೆ ಮೋದಿಯವರಿಗೆ ಮತ್ತು ನಮ್ಮ ನ್ಯಾಷನಲ್ ಮಿನಿಸ್ಟ್ರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಹೊಟ್ಟೆ ತುಂಬಲಿಕ್ಕೆ ಯಾರೋ ಕಡೆಯಿಂದ ಹೊಟ್ಟೆ ತುಂಬೋದು ಇದಾಗ್ತದೆ. ಸಾಕಷ್ಟು ಜನ ಇವತ್ತು ಬರ್ತಕ್ಕಂಥ ಸ್ಕೀಮ್ಗಳಲ್ಲಿ ಸುಮಾರು 60% ಸ್ಕೀಮ್ಸು ಸೆಂಟ್ರಲ್ ಗೌರ್ಮೆಂಟ್ ಬರ್ತಾ ಇದೆ, ಬಟ್ ಅದು ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಇದೆಲ್ಲ ಸ್ಟೇಟ್ ಅನ್ಕೊಂಡ್ಬಿಡ್ತಾ ಇದ್ದಾರೆ. ಆದರೆ ಜನಕ್ಕೆ ಇದು ಅವೇರ್ನೆಸ್ ಬರಬೇಕು, ಅದು ಸೆಂಟ್ರಲ್ ಸ್ಕೀಮಾ ಸ್ಟೇಟ್ ಸ್ಕೀಮಾ ಅಂತ ಇದು ಮಾಡಬೇಕು. ದಯವಿಟ್ಟು ಇನ್ನೂ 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 ಹೆಚ್ಚಿಗೆ ಸುಮಾರು RRR ಸ್ಕೀಮಲ್ಲಿ 60 ಕೋಟಿ ಕೇಳಿದ್ದೀನಿ, ಅದು ಅಪ್ರೂವಲ್ ಆಗಿ ಬಂದಿದೆ. ಎಲ್ಲ MDR ಏನು ಮೇನ್ ಡಿಸ್ಟಿಕ್ ರೋಡ್ಸ್ ಕೂಡ ಕಂಪ್ಲೀಟ್ ಮಾಡ್ತೀನಿ, ಅದು ಕೂಡಲೇ ಅದು ಬರ್ತಾ ಇದೆ, ಅದನ್ನು ಕಂಪ್ಲೀಟ್ ಮಾಡ್ತೀನಿ. ನನ್ನ ಅವಧಿಯಲ್ಲಿ, ನಾನು ಹೋಗೋ ಒಳ್ಳೆ ಅವಧಿಯಲ್ಲಿ ಯಾವ ರೋಡು ಕೂಡ ಕಂಪ್ಲೀಟ್ ಇಲ್ಲದೆ ನಾನು ಮಾಡೋಕ್ಕಾಗಲ್ಲ. ಸಾಕಷ್ಟು ಜನ ಯೂಟ್ಯೂಬರ್ಸು ಒಂದು ಯೂಟ್ಯೂಬಲ್ಲಿ ಬಿಟ್ಟು ಯಾವುದೋ ಒಂದು ರೋಡು ಯೂಟ್ಯೂಬಲ್ಲಿ ಬಿಟ್ಟಿದ್ರೆ ಬಹುಶಃ ಬೆಂಗಳೂರೇನೋ ಬಂದು ನೋಡ್ಬಿಟ್ರೆ ನೀವು, ಬೆಂಗಳೂರೇನೋ ಬಂದು ನೋಡ್ಬಿಟ್ರೆ ನೀವು ಬೆಂಗಳೂರಿಂದ ವಾಪಸ್ ಬರಲ್ಲ. ಯಾಕಂದರೆ ಅಷ್ಟಷ್ಟು ಗುಳಿಲಿದ್ದಾವೆ. ಬ್ರ್ಯಾಂಡ್ ಬೆಂಗಳೂರು ಮಾಡ್ಲಿಕ್ಕೆ ಹೋಗಿ ಇವತ್ತು ಗುಂಡಿ ಬೆಂಗಳೂರು ಮಾಡಿದ್ದಾರೆ. ಇದು ಯಾರೋ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಎಲ್ಲೋ ಒಂದು ಕಡೆ ಗುಂಡಿ ಇದೆ, ಅದನ್ನ ಎತ್ತಿ ನಾವು ಶಾಸಕ ಆಗ್ತೀರಿ. ಸೊ ಅದರಿಂದ ವರ್ಕ್ ಮಾಡ್ತಾ ಇದ್ದೀನಿ, ಮಾಡ್ಲಿಕ್ಕೆ ಅವಕಾಶ ಕೊಡಿ, ನಿಮ್ಮ ಆಶೀರ್ವಾದ ಇರಲಿ. ಏನು ಕನಸನ್ನು ಹೊತ್ಕೊಂಡು ಮುಳಬಾಗಿಲು ಬಂದಿದ್ದೀನಿ, ಖಂಡಿತವಾಗ್ಲೂ ಕಂಪ್ಲೀಟ್ ಮಾಡ್ಕೊಡ್ತೀನಿ ಅಂತ ಇವತ್ತು ನಮ್ಮ ಮಾತು ಕೊಡ್ತಾ ಇದ್ದೀನಿ. ಇಷ್ಟು ರೋಡ್ಸು 5 ರೋಡ್ಸು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಉಳಿದಿರ್ತಕ್ಕಂಥ ರೋಡ್ಸು ಕೂಡ ಆದಷ್ಟು ಬೇಗ ಕಂಪ್ಲೀಟ್ ಮಾಡಿ ಹೆಸರು ಮಾಡಲಿಕ್ಕೆ ನಾನು ಮಾಡ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ.
ಡೈಲಿ
ನಾನು ಸ್ವಲ್ಪ ಆರ ತೆಗಿತೀನಿ, ಒಂದು ನಿಮಿಷ ಬಾರ ಆಗಿದ್ದೀರಲ್ಲ ಫಸ್ಟ್ ಗುಂಜುತ್ತಾ ಅಂದ್ರಪ್ಪ. ಆಯ್ತಣ್ಣ, ಆಯ್ತು. ಹಾಂ.
ಡೈಲಿ ಒಂದೊಂದು ಸುದ್ದಿ, ಡೈಲಿ ಒಂದೊಂದು ಪೇಪರಲ್ಲಿ ಇವತ್ತು.
ಸ್ವಲ್ಪ ಈ ರೋಡ್ ವೈಡನಿಂಗ್ ಏನಾದರೂ ಇದು ಭಾಳ ನ್ಯಾಷನಲ್ ಹೈವೇ ನಮ್ಗೆ ಅನ್ಯಾಯ ಆಗಿದೆ ಗೂಗಲ್ನಲ್ಲಿ.
ಅಣ್ಣ, ಮಾತಾಡೋದಮ್ಮ, ಮಾತಾಡೋದು.
ಬೆಳಗ್ಗೆ ಎದ್ದಿದ ತಕ್ಷಣ ಇವತ್ತು ಯಾವುದೋ ಒಂದು ಸುದ್ದಿ ಬರ್ತದೆ ಸರ್.
ನಾನು ಯಾವುದೂ ನೋಡಿಲ್ವಲ್ಲ.
ಇಲ್ಲ ಸರ್, ಬರ್ತಾ ಇದೆ ಸರ್.
ಇಒ ಬಗ್ಗೆನಾ? ಅಂದರೆ ಏನಾಗಿದೆ ಅಂತಂದರೆ, ಇಒ ನಾಗೇಶ್ ಅವರಿದ್ದಾಗ ಕೂಡ ಇಒ ಅವರೇ ಆಗಿದ್ದರು. ಅವರು ಕಂಟಿನ್ಯೂಟಿ ಆಗಿದ್ದಾರೆ. ಕಂಟಿನ್ಯೂಟಿ ಕೂಡ ನನ್ನ ಪೀರಿಯಡಲ್ಲಿ ಕಂಟಿನ್ಯೂಟಿ ಆಗಿದ್ದಾರೆ. ಈಗಾಗಲೇ ಅವ್ರ ಹತ್ರ ಕೂಡ ಮಾತಾಡಿದ್ದೀನಿ, ಯಾಕೆ ಈ ಥರ ಬರ್ತದೆ ಅಂತ ಮಾತಾಡಿದ್ದೀನಿ. ಇವರು ನಮ್ಮ ತಾಲೂಕರಾಗೋದ್ರಿಂದ ನನ್ನ ಬಗ್ಗೆನೂ ಸ್ವಲ್ಪ ಸುದ್ದಿಗಳು ಮಾಡಿದ್ದಾರೆ ಕೆಲವರು. ನಾನು ಅದಕ್ಕೆಲ್ಲ ಇದು ಮಾಡೋದಿಲ್ಲ. ಸತ್ಯಾಂಶ ಯಾವತ್ತು ಸತ್ಯ ಸತ್ಯನೇ ಅದಲ್ವಾ? ಸತ್ಯನೇ ಸತ್ಯನ ಅಸತ್ಯ ಮಾಡೋಕ್ಕಾಗೋದಿಲ್ಲ. ಸೊ ಅದರಿಂದ ಆದಷ್ಟು ಬೇಗ ಅವರು ಏನು ಇವತ್ತು ಅವ್ರ ಬಗ್ಗೆ ಆರೋಪಗಳು ಬರ್ತಾ ಇದೆ, ಅದಕ್ಕೆ ಸಾಬೀತುಪಡಿಸ್ಲಿಕ್ಕೆ ಇವ್ರಿಗೆ ಹೇಳಿದ್ದೀನಿ. ಆದಷ್ಟು ಬೇಗ ಅದು ಮಾಡಿ ಬರ್ತಾರೆ. ಇದು ಸರ್ಕಾರ ಗಮನಕ್ಕೂ ಮತ್ತು ಸಿ ಅವ್ರ ಗಮನಕ್ಕೂ DC ಅವ್ರ ಗಮನಕ್ಕೂ 3 ದಿವಸ ಹಿಂದ್ಗಡೆ ಮಾತಾಡಿದ್ದೀನಿ ನಾನು. ಮತ್ತು DC ಅವರು ಮತ್ತು ಇ ಅವ್ರು ಸಿ ಅವ್ರು ಕೂಡ ಮಾತಾಡಿದ್ದೀನಿ. ಕರೆದು ಮಾತಾಡಿ ಆದಷ್ಟು ಬೇಗ ಅದನ್ನು ಪರಿಹಾರ ಮಾಡ್ತೀವಂತ ಸಿ ಅವ್ರು ಮಾತು ಕೊಟ್ಟಿದ್ದಾರೆ. ನಾನು ಕೂಡ ಒಂದು 8 ಡೇಸ್ ಕಾದು ನೋಡ್ತೀನಿ.
ಸರ್, ನೀವು.